ನೀನೊಬ್ಬ ಪರಾಕ್ರಮಿ ಎನ್ನುವುದಕ್ಕೆ ಎರಡು ಮಾತಿಲ್ಲ ಯಾಕೆ ನಾನು ತಂದಿರುವ ತುರುಗವನ್ನ ನೀನು ಕಟ್ಟಿದ್ದೀಯ ಪ್ರಶ್ನೆ ನಮಗಿಲ್ಲ ಯಾವ ಯಾವ್ದು ಯಾವುದಕ್ಕೂ ಯಾವ್ದಕ್ಕೂ ಹಾಗೆ ಅಲ್ಲ ಮತ್ತೆ ಮಾತಿಲ್ಲ ಯಾಕೆ ಯಾಕೆ ನಿನ್ನ ಮುಖದ ವರ್ಚಸ್ಸ ಹಾಗುಂಟು ನಿಮ್ಗೆ ಹಾಗೆ ಆಗ್ತಾವೆಂದು ಮನೆ ಆಗ್ತಾವೆ ಯಾವ್ದಲ್ಲ ಹಳೆದಲ್ಲ ಅಂದ್ರೆ ನೀವು ಭಯಂಕರ ಕ್ರಿಮಿ ಕ್ರಿಮಿ ಅಂತ ಕ್ರಿಮಿ ನೀನು ಪರಸ್ಕ್ರಿಮಿ ಪರಾಕ್ರಮಿ ಪರಸ್ಪರ ಹೆಜ್ ಆಗಿ ಪರಸ್ಪರ ಇಬ್ರಾಂತಾ ಸಂಪರ್ಕ ಗೆದ್ದತೆ ಅಂತಾ ಅಯ್ಯನ ಅಯ್ಯಯ್ಯ ಯಾರು ನಮ್ಮ ಗೆಂದನ ಮಹಾನೀಯ ಪರಸ್ಪರ ಅಪರಿಚಿತರು ನಾವು ಪರಿಚಯವನ್ನು ಮಾಡಿಕೊಳ್ಳುವುದು ಆಕ್ಷೇಪವಲ್ಲ ನರವೂ ಅಲ್ಲ ಖಂಡಿತ ಅದಕ್ಕೆ ನೀನು ಕೆಲವಂತ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಉಂಟು ಅಂತ ಅಲ್ಲ ಅಲ್ಲ ಗುತಿ ಕಷ್ಟನ ಸಾತ್ವದಪ್ಪನೆ ನಿನಗೆ ಅರ್ಥ ಆಗೋ ಹಾಗೆ ಹೇಳ್ತೀನಿ ಆ쨌 ನೀ ನೀ ಹೇಳು ಹೇಳು ಅವರು ಅತ್ತೆ ಬಿಡೋಡಿ ಬಿಟತ್ತು ನಾವು ಒಬ್ಬಲ್ಲಿ ಹೋಗುವುದಿಲ್ಲ ಹೋಟೆಲ್ ತಂದೆ ತಾಯಿಗಳ ಪರಿಚಯವನ್ನ ಕೇಳಿದೆ ಬರೀನು ಕುಲಭನ ಅಂತ ಕುಲಹೋತ್ರಗಳ ಬಗೆಗಾಗಿ ತಿಳಿದ ಅಲ್ಲ ತಂದೆ ನನ್ನ ಜನ್ಮಕ್ಕೆ ಕಾರ್ಯಕರ್ತರಿದ್ದಾರೆ ಅವರ ಹೆಸರೇ ನನಗೂ ನನಗೋಗುತ್ತಿಲ್ಲ ಮತ್ತೆ ತಾಯಿಯ ಹೆಸರು ಅಗತ್ಯ ಈಗ ಇಲ್ಲ ಅಮ್ಮ ಅಮ್ಮ ನಮ್ಮ ಹೋಗಿದ್ದಲ್ಲ ಮತ್ತೆ ನನ್ನ ಹೆಸರು ನವಕುಮಾರ ಎನ್ನುವುದಾಗಿ ನಾನಿಲ್ಲ ನವಕುಮಾರ ಹೆಚ್ಚು ಒಳ್ಳೆ ಒಂದು ಅಂಗತ್ತು ಕಟ್ಟಿದ್ದು ಯಾಕೆ ಮತ್ತೆ ನಮ್ಮ ಗುರುಗಳು ಯಾರು ವಾಲ್ಮೀಕಿ ಮಹಾಮನಿಗಳ ಕರಕಮಲ ಸಂಜಾತನು ನಾನು ತುರೆಯನ್ನ ಕಟ್ಟುವುದಕ್ಕೆ ಕಾರಣ ಏನು ಪುರದಳು ರಾಮನ ಗರ್ವವನ್ನ ಮುರಿಯುವ ಉದ್ದೇಶದಿಂದ ಕುಂಬನಿಗೆ ಹುಳಸೆ ಕೊರಬದ್ದು ಮದ್ದು ಕಟ್ಟಿದ ಕುದುರೆ ಬಿಟ್ಟಿದ ಆಮದ ಬಗೆಗಾಗಿ ಇಷ್ಟು ಮಾತಾಡ್ತೀಯ ಅಂತ ಆದ್ರೆ ಹುಣಸಿಕೊಳ್ಳಲೇ ಕೂಡ